ಈಗ ಮೇನಲ್ಲಿ ಎಲೆಕ್ಷನ್ ಇದೆ, Lokasabha election.
ಹೇಳಿ ಸರ್.
ಈಗ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಆಡಳಿತ ಮಾಡ್ತಾ ಇದ್ದಾರೆ 10 ವರ್ಷದಿಂದ.
ಹೌದು.
ಏನಾದ್ರು ಬದಲಾವಣೆ ಆಗ್ಬೇಕಾ ಅಥವಾ ಅವರೇ ಮುಂದುವರಿಬೇಕು?
ಇಲ್ಲ, ಅವರೇ ಮುಂದುವರಿಬೇಕು ಸರ್.
ಅವರೇ ಮುಂದುವರಿಬೇಕು.
ಕಾರಣ ಸರ್, ಇಷ್ಟು ಫರ್ಮಾಗಿ ಹೇಳ್ತಿದ್ರ?
ಕಾರಣ ಅಂದರೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಮತ್ತೆ ಮೊನ್ನೆ ರಾಮ ಮಂದಿರ ಎಲ್ಲ ಓಪನ್ ಆಗಿದೆ, ಚೆನ್ನಾಗಿ ಆಡಳಿತ ಮಾಡ್ಕೊಂಬಂದಿದ್ದಾರೆ.
ಹ್ಞೂ.
ನರೇಂದ್ರ ಮೋದಿಯವರೇ ಆಗಬೇಕು.
ಅಲ್ಲ, ಬರೀ ರಾಮ ಮಂದಿರ ಓಪನ್ ಮಾಡಿರೋದ್ರಿಂದ.
ರಾಮ ಮಂದಿರ ಒಂದು ಎಲ್ಲದಕ್ಕೂ ಒಂದು ಇದು ಮಾಡ್ತಾರೆ ಸರ್.
ಹಾಂ.
ನರೇಂದ್ರ ಮೋದಿಯವರೇ ಆಗಬೇಕು.
ಈಗ ಕಳೆದ 10 ವರ್ಷ ಇವರು ಮನಮೋಹನ್ ಸಿಂಗ್ ಅವರು ಆಡಳಿತ ಮಾಡಿದ್ರಲ್ಲ, ಅವ್ರ ಆಡಳಿತ ಚೆನ್ನಾಗಿರ್ಲಿಲ್ವಾ?
ಏನೋ ಚೆನ್ನಾಗಿಲ್ಲ ಸರ್ ಆಡಳಿತ ಅವರು. ನರೇಂದ್ರ ಮೋದಿ ಆಡಳಿತನೇ ನಮ್ಗೆ ಚೆನ್ನಾಗಿ ಒಪ್ಕೊಂಡಿದೆ.
ಅಲ್ಲ, ಅವರು ಎಕನಾಮಿಸ್ಟು, ಮೋದಿಯವ್ರಿಗಿಂತನೂ ಸ್ವಲ್ಪ ಎಜುಕೇಷನ್ಲೆಲ್ಲ ಕ್ವಾಲಿಫಿಕೇಷನ್ ಅವ್ರದ್ದು ಜಾಸ್ತಿ ಇತ್ತು.
ಇರಲಿ,
ಆಡಳಿತ ಅಷ್ಟೊಂದು ಎಫೆಕ್ಟಿವ್ ಆಗಿರಲಿಲ್ಲ ಅಂತೀರ?
ಅಷ್ಟೊಂದು ನಮ್ಗೆ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ. ನರೇಂದ್ರ ಮೋದಿ ಆಡಳಿತನೇ ನಮ್ಗೆ ಚೆನ್ನಾಗಿದೆ ಅಂತ ಅವರೇ ಇರಬೇಕು ಅಂತ ನಮಗಿದೆ ಅಷ್ಟೇ.
ದೇಶ ಇಂಪ್ರೂವ್ಮೆಂಟ್ ಆಗಿದ್ದು ಅವರಿಂದನೇ.
ಇಂಪ್ರೂವ್ಮೆಂಟ್ ಆಗಿದ್ದು ಅವರಿಂದನೇ, ಎಲ್ಲ ಅವರಿಂದನೇ ಆಗಿದೆ ಸರ್. ಇಂಪ್ರೂವ್ಮೆಂಟ್ ಆಗಿಂದ ಆಗಿದ್ದು.
70 ವರ್ಷ ಕಾಂಗ್ರೆಸ್ ಅವರು ಆಡಳಿತ ಮಾಡ್ಕೊಂಬಂದ್ರು.
ಏನಕ್ಕೂ ಸುಖ ಇಲ್ಲ ಸರ್ ಅದು. ನರೇಂದ್ರ ಮೋದಿ ಆಡಳಿತನೇ ಇರಬೇಕು.
ಔಟ್ ಆಫ್ ಕಂಟ್ರಿಗೆ
ಕಾಂಗ್ರೆಸ್ ಸರ್ಕಾರ ಇಲ್ಲೂ ಬಂದು ಇಲ್ಲೂ ಏನೂ ಮಾಡಿಲ್ಲ, ಅನುದಾನಗಳು ಕೊಟ್ಟರು, ಆವಾಗ ರೋಡ್ ಇಂಪ್ರೂವ್ಮೆಂಟ್ ಆಗಿಲ್ಲ, ಊರು ಏನೂ ಇದಾಗಿಲ್ಲ, ಎಲ್ಲ ಬಿದ್ದೋಯ್ತು.
ಅಲ್ಲ, ನಮ್ಮ ದೇಶದ ಆರ್ಥಿಕತೆ ಎಷ್ಟು ಕುಂಠಿತ ಆಯಿತು, ಆರ್ಥಿಕ ಪರಿಸ್ಥಿತಿ ಎಲ್ಲ ಕುಂಠಿತ ಆಯಿತು.
ಹೌದೌದು.
ನರೇಂದ್ರ ಮೋದಿನೇ ಇರಬೇಕು, ಅಲ್ಲೂ ಇರಬೇಕು, ಇಲ್ಲೂ ನೆಕ್ಸ್ಟು BJP ಸರ್ಕಾರನೇ ಬರಬೇಕು,
ಹೌದು,
ಹ್ಞೂ.
BJP plus ಮೈತ್ರಿ ಸರ್ಕಾರ,
ಮೈತ್ರಿ ಸರ್ಕಾರ ಬರಬೇಕು.
ಮೈತ್ರಿ ಸರ್ಕಾರ JDS ಸೇರ್ಕೊಂಡ್ಮೇಲೆ ಸ್ವಲ್ಪ ಏನಾದ್ರು ವರ್ಚಸ್ ಜಾಸ್ತಿ ಆಯ್ತು ಅಂತೀರ?
ಆಗಿದೆ ಸರ್,
ಆಗಿದೆ ಆಗಿದೆ.
ಹ್ಞೂ
ಆಗಿದ್ದಕ್ಕೋಸ್ಕರ ಎಲ್ಲ ಇವಾಗ ಯುವಕರೆಲ್ಲ ಕಾಂಗ್ರೆಸ್ನ ಬಿಟ್ಟು JDSಗೆ ಸೇರ್ಪಡೆ ಆಗ್ತಿದ್ದಾರೆ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಮೈತ್ರಿ ಸರ್ಕಾರನೇ ಇರಬೇಕು ಅಂತ ನಮಗೂ ಆಸೆ.
JDS BJPಗೆ ಸೇರ್ಪಡೆ ಆಯ್ತಿದ್ದಾರೆ.
ಹ್ಞೂ ಹ್ಞೂ.
ಇಲ್ಲೂ ಮೈತ್ರಿ ಅಭ್ಯರ್ಥಿನೇ ಗೆದಿಬೇಕು.
ಈಗ ಏನಂದ್ರೆ
ಹೌದಾ?
ಹಿಂದೂ ಮುಸ್ಲಿಂ ಗಲಾಟೆ ಆಗ್ಬೋದು, ಯಾವುದೇ ಒಂದು ಆಗಿರ್ಬೋದು ಸರ್, ಅವರೆಲ್ಲ ತಡೆ ಇಟ್ಟು ಕ್ಲೀನಾಗಿ ಸಕ್ಸಸ್ಫುಲ್ ಮಾಡ್ಕೊಂಡು ಹೋಗ್ತಾರೆ ಸರ್ ಮೋದಿಯವರಾದರೆ.
ಹಾಂ ಹಾಂ ಹಾಂ. ಹೌದು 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 ಹೌದು.
ಇವ್ರು ಹೋಯ್ತು ಅಂದರೆ ಬರೇ ಮುಸ್ಲಿಂ ಸರ್ಕಾರ ಆಗಿ ಎಲ್ಲ ಹಿಂದೂ ಮುಸ್ಲಿಂ ಗಲಾಟೆ ತೆಗೆ ಬಿದ್ದೆ. ದೌರ್ಜನ್ಯಗಳು ಇವೇ ಸರ್ ಜಾಸ್ತಿ ಕಾಂಗ್ರೆಸ್
ಗಲಾಟೆಗಳು ಅವು ಇವೆಲ್ಲ ಆಗ್ತಾ ಇದಾವೆ.
ಹ್ಞೂ ಹ್ಞೂ ಹ್ಞೂ.
ಸರ್ಕಾರ ಬಂದರೆ. ಕೆಲವ್ರಿಗೆ ಬಂದಿದೆ, ಕೆಲವ್ರಿಗೆ ಬಂದಿಲ್ಲ ಸರ್ ಆ ಭಾಗ್ಯಗಳು.
ಬಂದಿಲ್ಲ.
ಹಾಂ ಹಾಂ.
ಆಮೇಲೆ ಏನಾಗಿದೆ ಅಂದರೆ ಭಾಗ್ಯಗಳು ಬಂದಿಲ್ಲದ ಮನೆಯೊಳಗೆ ಜಗಳಗಳು ಜಾಸ್ತಿ. ಈ ಭಾಗ್ಯ ಕೊಟ್ಟ ಮೇಲೆ ಹೆಂಗಸುಗಳು ಅಲ್ಲಿ ಅಲ್ಲಿ ಹೋಯ್ತಾನೆ ಇರ್ತಾರೆ, ಬರ್ತಾನೆ ಇರ್ತಾರೆ.
ಹೌದು.
ಇದೊಂದು ಇದು ಕತೆ ಆಗಿದೆ.
ಹಾಂ.
ಸಿದ್ದರಾಮಯ್ಯ ಸರ್ಕಾರ ಬಂದಮೇಲೆ ಏನು ಡೆವಲಪ್, ಪಂಚಾಯತಿಗೆ ಒಂದು ಹೈಟೆಕ್ ಹಾಸ್ಪಿಟ್ಲು, ಒಂದು ಹೈಟೆಕ್ಕು ಸ್ಕೂಲು ಗೌರ್ಮೆಂಟ್ ಸರ್ಕಾರದಿಂದ ಮಾಡಿದರೆ
ಹೌದು ಹೌದು ಸರ್, ಕರೆಕ್ಟ್.
ಅವ್ರ ಸ್ಕಾಲರ್ಶಿಪ್ ಕೊಡುವಂಥ ಕೆಲಸ ಮಾಡಬೇಕು.
ಬಡ ಮಕ್ಕಳು ಓದ್ಕೊಳೋರು ಸರ್.
ಹ್ಞೂ, ನಿಜ.
ಇವಾಗ ಒಂದು ಪ್ರೈವೇಟ್ ಸ್ಕೂಲ್ ಸೇರಿಸ್ಬೇಕು ಅಂದರೆ ಒಂದು LKG ಮಕ್ಕಳಿಗೆ 50,000 ರೂಪಾಯಿ ಬೇಕೇ ಬೇಕು ಅಲ್ಲ ಸರ್?
ಹೌದು ಹೌದು ಹೌದು. ಕಡಿಮೆ ನೀವು ಹೇಳೋದು.
ಹೇಳಿ ಸರ್, ಒಂದು 50,000 ಮಿನಿಮಮ್ ನಮ್ಮ ಈ ಹಳ್ಳಿ ಗ್ರಾಮಾಂತರದಲ್ಲಿ 50,000 ಸರ್.
ಮಿನಿಮಮ್ಮು ಮಿನಿಮಮ್ಮು. ಹಾಂ.
ಸಿಟಿ ಕಡೆ ಒಂದು 70,000 80,000, 1 ಲಕ್ಷದ ಮೇಲೆ ಆಯ್ತದೆ ಒಂದು LKG ಮಕ್ಕಳನ್ನ ಸೇರಿಸ್ಬೇಕು ಅಂದರೆ.
ಹೌದು ಹೌದು ಹೌದು.
ಬಡವ ಹೋಗ್ತೀರಾ, ಬಡವರು ಏನು ಸರ್ ಮಾಡಬೇಕು ನಮ್ಮಂಥವ್ರು? ಇವ್ರು ಏನು ಮಾಡಿದ್ರು, ಕಾಂಗ್ರೆಸ್ ಬಿಟ್ಟು ಆಗಲ್ಲ ಇವ್ರು ತಗೋ, ಮೊನ್ನೆ ಯಾವುದೋ ಗ್ಯಾರಂಟಿ ಕಾರ್ಡ್ ಕೊಡ್ತೀವಿ ಅಂದ್ಬಿಟ್ಟು ಎಲ್ಲ ಓಟ್ಗಳು ತಗೊಂಬಿಟ್ರು, ಇಲ್ಲಿ
ಮಾಡೋಕ್ಕಲ್ಲ.
ಹ್ಞೂ ಹ್ಞೂ ಹ್ಞೂ.
ಗೆದ್ದುಬಿಟ್ರು. ಗ್ಯಾರಂಟಿ ಕಾರ್ಡು ಇಲ್ಲ, ಯಾರಿಗೂ ಏನು ಅನುದಾನ ಕೊಡಲಿಲ್ಲ.
ಹೌದು ಹೌದು ಹೌದು.
ಲಾಸ್ಟ್ಗೆ ಏನು ಮಾಡ್ರು, ಯಾರು ಓಟ್ ಹಾಕ್ಸಿದ್ರು ಅವ್ರನ್ನ ಜನ ಬೈಯಕ್ಕೆ ಶುರು ಮಾಡ್ಕೊಂಡ್ರು. ಅದಕ್ಕೋಸ್ಕರ ಇವ್ರು ಏನೋ ಬೇಜಾರು ಮಾಡ್ಕೊಂಡು ಅವ್ರನ್ನ ಯಾರನ್ನ ಕೇಳೋ ಸರಿ ಲೀಡ್ರ್ಗಳನ್ನೆಲ್ಲ ಕೇಳಿದ್ರು, ಇಲ್ಲಪ್ಪ ಹಂಗು ಹಿಂಗೆ ಅಂತ ಹೇಳಿದ್ಮೇಲೆ ಲಾಸ್ಟ್ ಬಂದಿವರು JDS ಪಕ್ಷಕ್ಕೆ ಸೇರ್ಪಡೆ ಆದರು.
ಈಗ ಚೈನಾದಿಂದ ತರ್ಸ್ಕತ್ತಿದ್ದು.
ಗ್ಯಾರಂಟಿ ಕಾರ್ಡ್ ಹಾಗಾದ್ರೆ ಏನು ಉಪಯೋಗ ಆಗ್ಲಿಲ್ವಾ ಸರ್ ಅದು?
ಯಾರು ಕೊಡಲಿಲ್ಲ ಸರ್. ಯಾವ ಗ್ಯಾರಂಟಿ ಕಾರ್ಡ್ ಸರ್?
ಯಾರು ಗ್ಯಾರಂಟಿ ದೇಶ ಭದ್ರ ಇರಬೇಕು.
ಸರ್ ಇಲ್ಲಿ ಗೆದೇಕಿನ ಮೊದಲು ಏನು ಮಾಡಿದ್ರು, ಊರಿಗೆ ಒಂದು ರೋಡ್ ಕ್ಯಾನ್ವಾಸ್ ಬಂದರು.
ಹಾಂ.
ಬಂದಾಗ ಏನು ಮಾಡಿದ್ರು, ಇಲ್ಲಿ ಒಳಕ್ಕೆ ಊರು ಜನ ಓಡಾಡೋಕ್ಕೆ ರೋಡಿಲ್ಲ.
ಹ್ಞೂ
30 ರೋಡ್ ಬಿಡಿಸ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೋದ್ರು.
ಹ್ಞೂ
ಇವತ್ತವರೆಗೂ ರೋಡು ಇಲ್ಲ, ಬಸ್ಸು ಒಳಗೆ ಹೋಗಲಿಲ್ಲ ಸರ್. ಊರು ಜನ ಓಡಾಡೋಕ್ಕೆ ಇಷ್ಟೇ ಸರ್ ರೋಡ್ ಇರೋದು. ಸರ್ಕಾರದಿಂದ ಅದು ದೇವಸ್ಥಾನ ಜಾಗ ರೋಡದು.
ಹಾಂ ಹಾಂ
ಪಂಚಾಯತಿಗೆ ಒಂದು ಅನುದಾನ ಕೊಟ್ಟು ಪಂಚಾಯತಿಯಿಂದ ಒಂದು ಲೆಟ್ರ್ ಕೊಟ್ಟು ರಿಸರ್ವೇಷನ್ ಮಾಡಿಸಿ ಒಂದು ರೋಡ್ ಬಿಡಿಸ್ಕೊಡ್ಬೇಕು. ಇವತ್ತವರೆಗೂ ಯಾರು MLA ಯಾರು ಬಂದು ರೋಡ್ ಬಿಡಿಸ್ಕೊಡಲಿಲ್ಲ.
ಸ್ಕೈ ವಾಕು ಅರ್ಜಿ ಕೊಟ್ಟಿದ್ದೀವಿ.
ಸ್ಕೈ ವಾಕು ಜನ ಓಡೋಕೆ ತುಂಬ ತೊಂದರೆ ಇದೆ ಸರ್ ದೇವಸ್ಥಾನಕ್ಕೆ ಹೋಗೋಕೆ. ಇಲ್ಲಿಂದ ಜನ ಏನು ಮಾಡಬೇಕು, 1.5 ಕಿಲೋಮೀಟ್ರ್ ಹೋಗ್ಬೇಕು,
ವಾರಕ್ಕೆ ಏನಿಲ್ಲ ಅಂದ್ರೆ 7-8 ಜನ ಸಾಯ್ತವ್ರೆ ಆ ರೋಡಲ್ಲಿ.
ಹ್ಞೂ ಹ್ಞೂ
ಈ ರೋಡಲ್ಲಿ
ಸ್ಕೈ ವಾಕ್ ಇಲ್ಲ.
ಹ್ಞೂ
ವಾರಕ್ಕೆ 7-8 ಜನ ಸಾಯ್ತಾನೆ ಅವರೇ. ಅದೇ
ಜೊತೆಲಿ ಇವರೇ ಇದ್ರು, ಕೇಳಿ ನೋಡಿ.
ಹಾಂ
ಎಲೆಕ್ಷನ್ ಗೆದ್ದಿ 15 ದಿನಕ್ಕೆ ನಿಮಗೆ 30 ಅಡಿ ರೋಡು, ಸ್ಕೈ ವಾಕು ಎಲ್ಲ ಮಾಡ್ತೀವಿ ಅಂದರು, ಏನೂ ಆಗಿಲ್ಲ.
ಎಲ್ಲ ಫೋನಲ್ಲಿ ಬರೋದ್ರಿಂದ ಏನೂ ತೊಂದರೆ ಇಲ್ಲ. ಇಲ್ಲಿ ನೋಡಿ ಸರ್, ಬೇಕಾದ್ರೆ ನೀವೇ ಹೋಗಿ ಬರ್ತಿರ್ತಾರೆ.
ಊರಲ್ಲಿ ಗ್ರಾಮ ಪಂಚಾಯತಿ ಇದೆ ಸರ್, ಅದು
180ರಿಂದ ಬರುವಾಗ ಹೊಡ್ಕೊಬರ್ತಾರೆ ಪಂಚಾಯ್ತಿ ಸರ್.
ಹ್ಞೂ ಹ್ಞೂ ಹ್ಞೂ
ಪಂಚಾಯತಿ, ಅದು ಪಂಚಾಯತಿ.
ಇಲ್ಲಿ ಇಲ್ಲದೆ ಅಲ್ಲಿ ನಡ್ಕೊಂಡು ಹೋಗ್ಬೇಕು.
ಊರಲ್ಲಿ ಪಂಚಾಯತಿ ಇದ್ರೂ ಈ ಊರಿಗೊಂದು ಸ್ಕೈ ವಾಕ್ ಆಗಿಲ್ಲ,
ಹ್ಞೂ
ಸುತ್ತ
ಊರು ಇಂಪ್ರೂವ್ ಆಗಿಲ್ಲ ಸರ್, ಊರು ಅಭಿವೃದ್ಧಿ ಅಂತೂ ಆಗಲಿಲ್ಲ ಸರ್. ಊರಿಗೊಂದು ರೋಡ್ ಇಲ್ಲ ಸರ್ ಓಡಾಡೋಕ್ಕೆ, ಸುಮಾರು ವರ್ಷದಿಂದ ಆಗೋಗಿದೆ ಇದು.
ಸುತ್ತ 18 ಹಳ್ಳಿಯರು ಆ ಪಂಚಾಯತಿಗೆ ಬರಲೇಬೇಕು. ಇಲ್ಲಿ ಬಸ್ ಇಲ್ಲದೆ ಅಲ್ಲೇ ದಾಟಬೇಕು.
ಆಮೇಲೆ ಊರಬ್ಬ ಐತೆ ಸರ್, ಊರಬ್ಬ ಅದನ್ನು ದೇವಸ್ಥಾನ ರೋಡ್ ದಾಟಕ್ಕಾಗಲ್ಲ,
ಹ್ಞೂ ಹಾಂ
ಅಮಾಸೆ ಪೌರ್ಣಮಿಲಿ ಒಂದಿನ ಬಂದು
ಎತ್ಕೊಳಕ್ಕಾಗಲ್ಲ.
ಹೌದು ಹೌದು, ಹೈವೇ ಅಲ್ಲ.
ನೋಡಿ ಎಷ್ಟು ಜನ ಬರ್ತಾರೆ, ಸಾವಿರಾರು ಜನ ಬರ್ತಾರೆ ಅಲ್ಲಿಗೆ.
ಹಾಂ.
ಹಾಂ ಹಾಂ ಹಾಂ
ಯಾರೂ ಬರಲ್ಲ ಸರ್. ಹಿಂಗಾಗಿ ಇವತ್ತು ಏನೂ ಇಲ್ಲ.
ಹ್ಞೂ
ನಾವು ಒಂದು ಲಾರಿ ತಗೊಂಡು ಒಳಗೆ ಹೋಗೋಕ್ಕಲ್ಲ ನಮ್ಮ ರೋಡು.
ಹ್ಞೂ ಕರೆಕ್ಟಾಗಿ.
ಶಂಕರ್ನಾಗ್ ಕನಸು ಮೆಟ್ರೋ.
ಹೌದು ಸರ್.
ಶಂಕರ್ನಾಗ್ ಅವರು ಅವಾಗ ಎಲ್ಲ ಸರ್ವೆ ಮಾಡಿ ಇದು ಮಾಡಿದ್ದಕ್ಕೆ ಲಾಸ್ಟ್ ಪಾಪ ಅವ್ರು ಅದನ್ನ ಯೋಚನೆ ಮಾಡದೆ ತೀರೋಗ್ಬಿಟ್ರು.
ಹಾಂ ಹಾಂ
ಲಾಸ್ಟ್ಗೆ ಕುಮಾರಣ್ಣವರು 2006ರಲ್ಲ ಎಷ್ಟೆಲ್ಲ ಮುಖ್ಯಮಂತ್ರಿ ಆಗಿದ್ದಾಗ
ಹ್ಞೂ
2006, 2008 sir,
ಹಾಂ 2008.
2008
ಏಯ್ಟಲ್ಲಿ ಕುಮಾರಣ್ಣವರು ಮುಖ್ಯಮಂತ್ರಿ ಆದಾಗ ಮೋದಿ ತಗೋ ಅನುದಾನ ತಗೊಂಬಂದು ಮೆಟ್ರೋ ಪ್ರಾಜೆಕ್ಟು ಇದು ಮಾಡಿದ್ರು.
ಹ್ಞೂ
ಇದಕ್ಕೆ ಮೋದಿನೇ ಕಾರಣ.
ಅನುಷ್ಠಾನಕ್ಕೆ ಮಾಡಿ.
ಹ್ಞೂ
ಸರ್ ಇವತ್ತು
ಶಂಕರ್ನವ್ರ ಕನ್ಸದು ಮೆಟ್ರೋ.
ಅವರು ಹೆಗ್ಡೆ ಅವರು ಇದ್ರಲ್ಲ ಮುಖ್ಯಮಂತ್ರಿ ಆಗಿದ್ದಾಗ.
ಕುಮಾರಣ್ಣ ಮುಖ್ಯಮಂತ್ರಿ, ಹೌದು ಸರ್,
ಹೌದು,
ನಿಜ.
ಹೌದು.
ಹ್ಞೂ
ಕುಮಾರಣ್ಣನ ಕನಸು, ಶಂಕರ್ನ ಕನಸನ್ನ ಕುಮಾರಸ್ವಾಮಿ ಅವರು ನಿರ್ವಹಿಸ್ಕೊಟ್ರು.
ಹ್ಞೂ
ಕುಮಾರಸ್ವಾಮಿ ಅವರು ಎಷ್ಟು ಸಾಲ ಮನ್ನಾ ಮಾಡಿದ್ದಾರೆ ಸರ್, ಕೋಟಿ ಸಾಲ ಮನ್ನಾ ಮಾಡಿದ್ದಾರೆ.
1600 ಚಿಲ್ಲರೆ ಕೋಟಿ
ಹ್ಞೂ ಹ್ಞೂ
ಯಾಕೆಂದರೆ ಜನ ಅದಕ್ಕೆ ಕೇಂದ್ರದಲ್ಲಿ ಮೋದಿ, ಇದರಲ್ಲಿ ಮೈತ್ರಿ ಸರ್ಕಾರ ಇರ್ಬೇಕು ಸರ್
ಹ್ಞೂ
ರಾಜ್ಯದಲ್ಲಿ.
ಇವತ್ತು ಏನಾಗಿದೆ
ರಾಜ್ಯದಲ್ಲಿ. ಇದೇ ಥರ ಅನುದಾನ ಕೊಟ್ಟರೆ ರಾಜ್ಯದಲ್ಲಿ ಈ ರಾಜ್ಯ ದಿವಾಳಿ ಆಗೋದ್ರಲ್ಲಿ ಎರಡು ಮಾತಿಲ್ಲ ಸರ್.
ಬರೀ ಬಿಟ್ಟಿ ಕೊಟ್ಕೊಂಡು ಕೊಟ್ಕೊಂಡು ಕೊಟ್ಟು.
ಬಿಟ್ಟು ಕೊಟ್ಟು ಕೊಟ್ಕೊಂಡು ಕೊಟ್ಕೊಂಡು ಇವರು ಸಾಲ ಮಾಡಿ ಮಾಡಿ ನಮ್ಮ ತಲೆ ಮೇಲೆ ಸಾಲ ತಲೆಗೆ ನಮ್ಮ ತಲೆ ಮೇಲೆ ವಹಿಸ್ತಿದ್ದಾರೆ.
ಹೌದು.
ಹಿಂಗೆ ಮಾಡಿ ಮಾಡಿದ್ರೆ ಈ ರಾಜ್ಯ ದಿವಾಳಿ ಆಗೋದ್ರಲ್ಲಿ ಎರಡು ಮಾತಿಲ್ಲ.
ಈಗಲೇ ಹೆಚ್ಚು ಕಡಿಮೆ 1,10,000 ಇದೆಯಂತೆ ತಲಾ ಸಾಲ ಒಬ್ಬೊಬ್ರು ತಲೆ ಮೇಲೆ.
ಹೌದು, ಒಬ್ಬರ ತಲೆ ಮೇಲೆ ಅಷ್ಟೊಂದು ಸಾಲ ಇದೆ, 1,10,000.
1,10,000 ರೂಪಾಯಿ ಸಾಲ ಇದೆ.
ಇವ್ರು ಹಿಂಗೆ ಬಿಟ್ಟು ಅನುದಾನ ಕೊಟ್ಕೊಂಡು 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 ಬರ್ತಾಯಿದ್ರೆ ನಮ್ಮನ್ನಂತೂ ಇದು ಇವರು ಮುಗಿಸೋಂತು ಗ್ಯಾರಂಟಿ ಈ ಸರ್ಕಾರ.
ಸರ್, ಭಾಗ್ಯ ಏನು ಪ್ರಯೋಜನ
ಏನಾಗಿದೆ MP election ಆಗಬೇಕು
ಹ್ಞೂ ಶಾಲೆಗಳನ್ನ ಉದ್ಧಾರ ಮಾಡ್ರಿ.
ಇಲ್ಲ ಸರ್ ಇವತ್ತು. ಯಾವ ಭಾಗ್ಯದಿಂದ ಯಾರೂ ಇಲ್ಲ. ಶಾಲೆ ಉದ್ಧಾರ ಆಗಬೇಕು,
ಹಾಂ, ಅಲ್ಲ ನೀವು ಹೇಳೋದು ಒಂದು ಗೋಡೆ ಕಟ್ಟಕ್ಕಾಗಲ್ಲ ಅವ್ರ ಕೈಲಿ.
ಸರ್. ಇವತ್ತು ನಾನು ಇವಾಗ ಸರ್, ಇವಾಗ ನೆಕ್ಸ್ಟು ನನ್ನ ಮಗಳು ಸೆಕೆಂಡ್ ಇಯರ್ PUCಗೆ ನಾನು ತಗೊಂಡು ಸೇರಿಸ್ಬೇಕು.
ಗೋಡೆ ಕೊಡಬೇಕು.
ಫಸ್ಟ್ ಇಯರ್ PUCಗೆ 2 ಲಕ್ಷ ರೂಪಾಯಿ ಕೇಳ್ತಿದ್ದಾರೆ ಸರ್ ಡೊನೇಷನು.
ಹ್ಞೂ ಎಜುಕೇಶನ್ ಫ್ರೀ ಮಾಡ್ಕೊಡ್ಬೇಕು.
ಎಲ್ಲಿ ತನಕ ಕಟ್ಟೋಣ ಸರ್ ನಾವು? ಮಾಡಿಕೊಡ್ಬೇಕು, ಎಜುಕೇಷನ್ ಫ್ರೀ ಮಾಡ್ಕೊಳಲ್ಲ. ಆಮೇಲೆ ನಾವು ಕುಮಾರಣ್ಣ ಏನಂದ್ರು ಸರ್, ಪಂಚಾಯತಿಗೆ ಒಂದು ಸರ್ಕಾರಿ ಸ್ಕೂಲು, ಹೈಟೆಕ್ ಸರ್ಕಾರಿ ಸ್ಕೂಲು, ಹೈಟೆಕ್ ಹಾಸ್ಪಿಟ್ಲೇ ಮಾಡ್ಕೊಡ್ತೀವಿ ಅಂದರು.
ಹ್ಞೂ
ಇವ್ರು ಏನು ಮಾಡಿದ್ದಾರೆ ಸರ್, ಇವರು 2,000 ರೂಪಾಯಿ ಹೆಂಗ್ಸು ಕೊಡ್ತಿದ್ದಾರೆ, ಹೆಂಗ್ಸುಗಳು ಎಲ್ಲಿಗೆ ಅಲ್ಲಿ ಕಿತ್ಕೊಂಡು ಹೋಯ್ತಿದ್ದಾರೆ. ಹಾಂ, ಅಕ್ಕಿ ಬರ್ತದೆ, ಅಕ್ಕಿನೂ ಬರಲ್ಲ. ಅದು ಯಾರೋ 2,000 ರೂಪಾಯಿ ಕೊಡ್ತೀವಿ ಅಂದ್ರೆ ಗೃಹಲಕ್ಷ್ಮಿ, ಅದು ಇಲ್ವಾ ಸರ್?
ಹ್ಞೂ
ಒಬ್ರಿಗೂ ತಲುಪಿಲ್ಲ. ಹೆಂಗ್ಸುಗಳು ಆ ರೇಷನ್ ಕಾರ್ಡ್ ಹಿಡ್ಕೊಂಡು ಆ ಪಂಚಾಯತಿ ಇದಕ್ಕೆ ಎಲ್ಲ ಎಲ್ಲದಕ್ಕೂ ಪಾಪ ಅಲಿತಿದ್ದಾರೆ ಸರ್ ಹೆಂಗ್ಸುಗಳು.
ಆಗ್ತಾ ಇಲ್ಲ ಈಗ, ರೇಷನ್ ಕಾರ್ಡ್ಗಳು ಆಗ್ತಾ ಇಲ್ಲ. ಕೆಲವೊಬ್ರಿಗೆ ರೇಷನ್ ಕಾರ್ಡ್ ಆಗ್ತಾ ಇಲ್ಲ ಇವಾಗ.
ಹಾಂ, IAS ಅಧಿಕಾರಿ ಸತ್ತೋರ ಸರ್ ಶಿವರಾಮ್ ಅವರು,
ಹ್ಞೂ ಹೌದು
ಎಷ್ಟು ಜನ ಇದು ಮಾಡೋದು ಸರ್?
KAS ಮಾಡಿ IAS ಕನ್ನಡದಲ್ಲಿ ಮಾಡಿದ್ರು ಅವರು. ಶಿವರಾಮ್ ಅವರು ನಮ್ಮೂರ ಪಕ್ಕನೇ ಅವರು,
ಹೌದು.
ಒಂದು ಗೌರ್ಮೆಂಟ್
ಹುರ್ಗಳ್ಳಿ ಅವರು.
ಪ್ರಪ್ರಥಮ ಬಾರಿಗೆ ಕನ್ನಡದಲ್ಲಿ ಬಂದಂತ
ರಾಜ್ಯ ಸರ್ಕಾರದಲ್ಲಿ ಒಂದು ರಾಜ್ಯ ಸರ್ಕಾರದವ್ರು ಒಂದು ಜಾಗ ಕೊಡೋಕ್ಕಾಗಲಿಲ್ಲ.
ಅಧಿಕಾರಿ ಸರ್, ರಾಜ್ಯ ಸರ್ಕಾರದವರು ಒಂದು ಇಲ್ಲಿ ಒಂದು ಜಾಗ ಕೊಡೋಕ್ಕಾಗಲಿಲ್ಲ ಸರ್. ಆ ಯಪ್ಪನಿಗೆ ಗೌರ್ಮೆಂಟ್ ಜಾಗ ಕೊಡೋಕ್ಕಾಗಲಿಲ್ಲ. ಹಾಂ, ಮೊಟ್ಟ ಮೊದಲ IAS ಬರೆದವರೇ ಅವರೇ ಕನ್ನಡದಲ್ಲಿ, ಶಿವರಾಮ ಅವರು.
ಯಾರು ಕೇಳ್ತಾರೆ? ಸೆಕೆಂಡ್ ಯಾರು ಅಂದ್ರೆ ಹೇಳೋಕೆ ಇಲ್ಲ, ಯಾರು ಇಲ್ವೇ ಇಲ್ಲ.
ಹಾಂ, ಇನ್ನು ಯಾರು ಸರ್ ಮಾಡ್ತಾರೆ ಇವರು ಈ ಸರ್ಕಾರ? ಆವಾಗ ಕೇಳಿದ್ಕೆಲ್ಲೋ ಅಲ್ಲಿ ಅವರೆಲ್ಲ ಇದ್ದೀವಿ ಅಂತಾರೆ, ತೊಗೊಂಡೋಗಿ ಅವ್ರ ಜಾಗ ಇದೆ. ಯಾಕೆಂದರೆ ಅವ್ರಿಗೂ ಒಂದು ಅಭಿಮಾನ, ಜನಗಳು ಬಂದು
ಅಭಿಮಾನಿಗಳು ಇರ್ತಾರೆ, ಎಲ್ಲ ಬಂದು
ಜನಗಳು
ನೋಡ್ತಾರೆ ಬಂದು.
ನೋಡ್ತಾರೆ ಡೈಲಿ. ಅವ್ರು ಪ್ರೈವೇಟ್ ಜಾಗದಲ್ಲಿ
ಅಂತ ಮಾದರಿ ಅಲ್ವಾ
ಹಾಂ,
ಹಾಕೊಂಡಾಗ ಕೆಲವೊಬ್ರು
ಅವರು
ಮಾದರಿ ಅಲ್ವಾ ಸರ್ ನಮಗೆ?
ಅಭಿಮಾನಿಗಳು ಬರೋಕ್ಕಾಗಲ್ಲ, ಹೋಗೋಕ್ಕಾಗಲ್ಲ.
ಕರ್ನಾಟಕಕ್ಕೆ ಮಾದರಿ. ನಮ್ಮ ದೇವೇಗೌಡರು ಹೆಂಗೆ ಪ್ರಧಾನಮಂತ್ರಿ ಆದರು, ಅವರು ಕರ್ನಾಟಕಕ್ಕೆ ಮಾದರಿ ಸರ್.
ಹೌದು,
ಅವರು ಒಂದು ಜಾಗ ಕೊಡಲಿಲ್ಲ ಅವರು ಸರ್ಕಾರದಿಂದ ಅವ್ರಿಗೆ.
ಹೌದು, ನಿಜ.
ಆಮೇಲೆ ಕನ್ನಡಿಗರಿಗೆ
ಇನ್ನೇನು ಸರ್ ಸರ್ಕಾರ ಇದು?
ಟ್ರೋಲ್ ಮಾಡಲ್ಲ ಅಂತ ಆಗ್ಬೇಕಾಗಿರೋರ್ಗೆ ಮಾಡ್ಬೇಕು.
ಮಾಡಲ್ಲ ಸರ್, ಯಾರ್ಯಾರಿಗೋ ಮಾಡ್ತಾರೆ.
ಸರ್, ಕನ್ನಡಿಗರಿಗೆ ಕನ್ನಡ
ಹಾಂ,
ಅಂಥವ್ರು ನೋಡಿದ್ದಾನೆ ಈಗ ನಮ್ಮ ಮಕ್ಳು ಆ ಥರ ಆಗ್ಬೇಕಪ್ಪ ಅನ್ನೋದನ್ನ.
ಹೋರಾಟ.
ಆಗಬೇಕು ಅಂದ್ರೆ ನಮಗೂ ಆಸೆ ಅಲ್ವಾ ಸರ್, ಮಕ್ಳಿಗೂ ಆಸೆನೇ.
ಹೌದು, ಅಲ್ಲಿ ಹೋಗಿ ನೋಡಿದ್ರೆ ಹ್ಞೂ ಮತ್ತೆ
ನಾವು ಕರ್ಕೊಂಡು ತೋರಿಸ್ತೀವಿ, ನೋಡಮ್ಮ ಈ ಥರ ಇವರು ಕನ್ನಡದ IAS ಮಾಡಿದಾರೆ, IPS ಮಾಡಿದಾರೆ, ಕರ್ಕೊಂಡು ನಾವು ನಮ್ಮ ಮಕ್ಳನ್ನ ತೋರಿಸ್ತೀವಿ.
ನಿಜ.
ಅವ್ರಿಗೊಂದು ಹುಮ್ಮಸ್ ಬರ್ತದೆ.
ಹೌದು.
ಇವ್ರಿಗೆ ಅಂಥವ್ರಿಗೆ ಇವರು ಏನೂ ಮಾಡ್ದಂಗೆ ಬರೀ ಯಾವ ಭಾಗ್ಯ ಭಾಗ್ಯ ಕೊಟ್ಕೊಂಡು ದೇಶನ ಲೂಟಿ ಮಾಡ್ಕೊಂಡು ಹಾಳು ಮಾಡ್ತಿದ್ದಾರೆ ಸರ್ ಈ ಸರ್ಕಾರ.